ನಾಗಾವಿ ನಾಡು ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಅನ್ನಪೂರ್ಣ. ಶ್ರೀ ಸಿದ್ದರಾಮೇಶ್ವರ ಭೋವಿ ವಡ್ಡರ ಸಂಘದ ನೂತನ ತಾಲೂಕು ಅಧ್ಯಕ್ಷರಾಗಿ ಆಯ್ಕೆಯಾದ ಯುವ ಹೋರಾಟಗಾರ ಪ್ರಮೋದ್ ಭೋವಿ ಗಾಡಿ ಭಟ್ಟರ್ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಅಫ್ಜಲ್ಪುರ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಶ್ರೀ ಸಿದ್ದರಾಮೇಶ್ವರ ಭೋವಿ ಗಾಡಿ ವಡ್ಡರ ಸಂಘದ ರಾಜ್ಯಾಧ್ಯಕ್ಷರಾದ ರವಿಚಂದ್ರ ಗುತ್ತೇದಾರ್ ಅವರು ತಾಲೂಕು ಅಧ್ಯಕ್ಷರನ್ನಾಗಿ, ಪ್ರಮೋದ್ ಭೋವಿ ಉಪಾಧ್ಯಕ್ಷರನ್ನಾಗಿ ಮಾರುತಿ ಗಾಡಿ ಭಟ್ಟರವರನ್ನು ಆಯ್ಕೆ ಮಾಡಿ ಸನ್ಮಾನಿಸಿ ಶುಭ ಹಾರೈಸಿ ಮಾತನಾಡಿ, ಮುಂಬರುವ ದಿನಗಳಲ್ಲಿ ತಾಲೂಕಿನಲ್ಲಿ ಸಂಘವನ್ನು ಗಟ್ಟಿಯಾಗಿ ಬೆಳೆಸಿ ಹಾಗೂ ಸಮಾಜದಲ್ಲಿ ನೊಂದವರ, ಕಷ್ಟದಲ್ಲಿದ್ದವರ ಪರ ನಿಂತು ಕಣ್ಣೀರು ಒರೆಸುವ ಕೆಲಸ ಮಾಡಿ ಹಾಗೂ ಅನ್ಯಾಯಕ್ಕೊಳಗಾದವರಿಗೆ ನ್ಯಾಯ ಒದಗಿಸಿ ಎಂದು ಕಿವಿಮಾತು ಹೇಳಿದರು. ಕಾರ್ಯಕ್ರಮದಲ್ಲಿ ಪ್ರಮುಖರಾದ ತಿಮ್ಮಣ್ಣ ದೇವಕರ್, ಕಲ್ಯಾಣಿ ಜಾಧವ್, ಬೀರಣ್ಣ ಪೂಜಾರೋ, ಭೀಮರಾಯ ಗೌರ, ದತ್ತಾತ್ರೇಯ, ವಿಜಯಕುಮಾರ್ ನಾಟಿಕರ್, ಗಣಪತಿ ಪುಲಾರಿ, ಸಿದ್ದರಾಮ ಸುಲ್ತಾನ್ಪುರ, ಕಾಮಣ್ಣ ಜಳಕಿ, ಶಿವಾನಂದ್ ಓಟಕರ್, ಸಿದ್ದು ದೊಡ್ಮನೆ, ಸಂಗಮಕರ್, ಶಿವಾಜಿ, ಮಹಾದೇವ ಬಂಕಲಗಿ, ವಿಜಯಕುಮಾರ್ ನಾಟಿಕರ್, ದತ್ತು ಕಟ್ಟಿಮನಿ, ಗಂಗು ಸಾವ್ಕಾರ್ ಬಳೂರ್ಗಿ, ಅಶೋಕ್ ಪರೇಟ್, ಸುರೇಶ್ ಸಾಗರ್, ಗಂಗು ಬುಯ್ಯಾರೆ ಸೇರಿದಂತೆ ಅನೇಕರಿದ್ದರು. ವರದಿ ಅನಂತ್ನಾಗ್ ದೇಶಪಾಂಡೆ, ಚಿತ್ತಾಪುರ.
ಏನು ಇವತ್ತಿನ ದಿನ ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ್ ತಾಲೂಕಿನ ಶ್ರೀ ಸಿದ್ದರಾಮೇಶ್ವರ ಭೂವಿ ಒಡ್ರ ಸಂಘದ ಅಫ್ಜಲ್ಪುರ್ ತಾಲೂಕಿನ ತಾಲೂಕು ಅಧ್ಯಕ್ಷರಾಗಿ ಏನು ನಮ್ಮ ಆತ್ಮೀಯರು, ಯುವ ಹೋರಾಟಗಾರರು, ಸ್ನೇಹಜೀವಿಗಳಾಗಿರ್ತಕ್ಕಂಥ ಪ್ರಮೋದ್ ಭೂವಿಯವರನ್ನು ಇವತ್ತು ಆಯ್ಕೆ ಮಾಡಲಾಯಿತು. ಅದೇ ರೀತಿಯಾಗಿ ಇನ್ನೋರ್ವ ಹಿರಿಯರು, ಸ್ನೇಹಜೀವಿಗಳು, ಸದಾ ಜನಸಂಪರ್ಕದಲ್ಲಿರ್ತಕ್ಕಂಥ ನಮ್ಮ ತಾಲೂಕಾ ಉಪಾಧ್ಯಕ್ಷರಾಗಿ ನಮ್ಮ ಜಾಧವ್ ಸರ್ ಅವರಿಗೂ ಮತ್ತು ಇನ್ನಿತರ ಪದಾಧಿಕಾರಿಗಳ ಆಯ್ಕೆ ಒಂದು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಒಂದು ಸಮ್ಮುಖದಲ್ಲಿ ಮುಂದಿನ ದಿನಗಳಲ್ಲಿ ಏನದ ಆಯ್ಕೆ ಪ್ರಕ್ರಿಯೆ ಇರ್ತದೆ. ಒಟ್ಟಾರೆಯಾಗಿ ನಮ್ಮ ಶ್ರೀ ಸಿದ್ದರಾಮೇಶ್ವರ ಭೂಮಿ ಒಡ್ಡರ ಸಂಘದ ಒಂದು ರಾಜ್ಯ ಸಮಿತಿ ವತಿಯಿಂದ ಏನು ಭೂಮಿ ಒಡ್ಡರದ ಸಮಾಜದ ಏಳಿಗೆ ಏಳಿಗೆಗಾಗಿ ಹಗಲಿರುಳು ದುಡಿಯುವ ಒಂದು ಪ್ರಕ್ರಿಯೆಯಲ್ಲಿ ನಮ್ಮ ತಾಲೂಕು ಅಧ್ಯಕ್ಷರು, ಉಪಾಧ್ಯಕ್ಷರು ಏನು ಸಕ್ರಿಯರಾಗಬೇಕು. ಅದೇ ರೀತಿಯಾಗಿ ಯಾವುದೇ ಜಾತಿ ಜನಾಂಗಕ್ಕೂ ಯಾವುದೇ ಸಮುದಾಯಕ್ಕೂ ಅನ್ಯಾಯ ಆದರೂ ಕೂಡ ಅಲ್ಲಿ ಶ್ರೀ ಸಿದ್ದರಾಮೇಶ್ವರ ಭೂಮಿ ಒಡ್ಡರ ಸಂಘದ ವತಿಯಿಂದ ಯಾವೂ ಕೂಡ ಧ್ವನಿ ಎತ್ತುವಂಥ ಕೆಲಸನ ಆಗಬೇಕು ಅನ್ನೋ ಒಂದು ವಿಚಾರವನ್ನು ನಮ್ಮ ತಾಲೂಕು ಅಧ್ಯಕ್ಷರಿಗೂ ಉಪಾಧ್ಯಕ್ಷರಿಗೂ ಹಾಗೂ ನಮ್ಮ ಇನ್ನಿತರ ಒಂದು ನಮ್ಮ ಏನು ಬಂಧು ಮಿತ್ರರಿಗೂ ಈಗಾಗಲೇ ತಿಳಿಸಲಾಗಿದೆ. ಒಟ್ಟಾರೆಯಾಗಿ ಏನು AFJALPUR ತಾಲೂಕಿನ ಸರ್ವಾಂಗೀಣ ಏಳಿಗೆಗಾಗಿ, ಭೂವಿ ವಡ್ಡರ ಸಮಾಜದ ಸರ್ವಾಂಗೀಣ ಏಳಿಗೆಗಾಗಿ ಹಗಲಿರುಳು ಒಂದು ದುಡಿಯುವ ಒಂದು ಪ್ರಕ್ರಿಯೆಯಲ್ಲಿ ತೊಡಗಬೇಕು. ಸದಾಕಾಲ ನಮ್ಮ ರಾಜ್ಯ ಬಾಡಿ ಏನದ ಈ ಒಂದು ತಾಲೂಕಾ ಬಾಡಿಗೆ ಒಂದು ಬೆನ್ನೆಲುಬಾಗಿ ಏನು ತನು ಮನು ಧನದ ಒಂದು ಸಹಕಾರದೊಂದಿಗೆ ಸದಾಕಾಲ ನಾವು ಇರ್ತೀವಿ ಅನ್ನುವ ಒಂದು ವಿಚಾರದೊಂದಿಗೆ ಇವತ್ತೇನದನ್ನ ಆದೇಶ ಪತ್ರ ನೀ- ನೀಡಿರುತ್ತೇನೆ. ನನ್ನ ಹೆಸರು ರವಿಚಂದ್ರ ಗುತ್ತೇದಾರ್, ಜಿಲ್ಲಾ ಮತ್ತು ಹೈಕೋರ್ಟ್ ನ್ಯಾಯ ನ್ಯಾಯವಾದಿ. ಅದೇ ರೀತಿಯಾಗಿ ಶ್ರೀ ಸಿದ್ದರಾಮೇಶ್ವರ ಭೂವಿ ವಡ್ಡರ ಸಂಘದ ಸಂಸ್ಥಾಪಕ ರಾಜ್ಯಾಧ್ಯಕ್ಷ.